Hi, good morning ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಅನ್ಬೋದು. ಬಟ್ ಅದು ಯಾವುದೇ ಗೃಹಲಕ್ಷ್ಮಿ ಆಗಲಿ, ಆಮೇಲೆ ಅನ್ನಭಾಗ್ಯ ದುಡ್ಡಾಗಲಿ ಯಾವುದೇ ಇಲ್ಲ. ಪಾಪ ಯಾರಿಗೆ ಅದು ಗೃಹಲಕ್ಷ್ಮಿ ಆಗಲಿ ಅನ್ನಭಾಗ್ಯ ಸವಲತ್ತುಗಳು ಸಿಗ್ತಾ ಇಲ್ಲ, ಅವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನಾನು ಇವತ್ತು ನಿಮ್ಗೆ ನಿಮ್ಮೊಂದಿಗೆ ನಿಮಗೋಸ್ಕರ ತೊಗೊಂಡು ಬಂದಿದ್ದೇನೆ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಇವತ್ತು ನಾನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ ನಿಮ್ಮದು, ಒಂದು ಐದರಿಂದ ಆರು ನಿಮಿಷದಲ್ಲಿ ವಿಡಿಯೋ ಮುಗಿಸ್ಬಿಡ್ತೀನಿ. ಸೊ ಪ್ಲೀಸ್ ನನಗೋಸ್ಕರ ಐದರಿಂದ ಐದು ಆರು ನಿಮಿಷ ಟೈಮ್ ತೊಗೊಂಡು ಪ್ಲೀಸ್ ಫುಲ್ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಂಡಿಲ್ಲ, please I heartly request subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ಮತ್ತು ಇನ್ನು ಯಾರ್ಯಾರು ಹೊಸದಾಗಿ ಬಂದು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಹಂಬಲ್ ರಿಕ್ವೆಸ್ಟು ಅಂತಲೇ ಹೇಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸ್ ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಂದು ಆಫ್ಲೈನಲ್ಲಿ ಅದೇ ಕೆಲಸ ಆಗಿರುತ್ತೆ. ರೇಷನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ಮತ್ತು ಪ್ಯಾನ್ ಕಾರ್ಡ್ ಆಗಲಿ, ಯಾವುದೇ ಸ್ಕೀಮು, ಹೊಸ ಹೊಸ ಸ್ಕೀಮು, ಗೌರ್ಮೆಂಟ್ ಸವಲತ್ತುಗಳಾಗಲಿ ಬಿಟ್ಟರೆ ಫಸ್ಟು ನಿಮಗೆ ತಿಳಿಸ್ತೀನಿ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಅವಾಗವಾಗ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಓಕೆನಾ? ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಪ್ಲೀಸ್ ಅದಕ್ಕೆ ಪ್ಲೀಸ್ ಏನು ಮಾಡಿ ಅಂತಂದರೆ ಎಲ್ಲಾನು ನೀಟಾಗಿ ಸ್ಕಿಪ್ ಮಾಡಿ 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 ನೋಡಬೇಡಿ. I humble request, ಓಕೆನಾ? ನಂದು ನಾನು ಜಾಸ್ತಿ ಲೆಂತ್ ಅಂತ ಎಳಿಯಲ್ಲ, ಏನೇನಿರುತ್ತೋ ಪಟ ಪಟ ಅಂತ ಹೇಳಿ ಮುಗಿಸ್ಬಿಡ್ತೀನಿ. ಸೊ ಹಾಗಾಗಿ ಪ್ಲೀಸ್ ಒಂದು ಐದಾರು ನಿಮಿಷ ನನಗೋಸ್ಕರ ಟೈಮ್ ತಗೊಳ್ಳಿ, ಓಕೆನಾ? ಇವತ್ತು ಗೃಹಲಕ್ಷ್ಮಿ ಯಾರು ಅಂದರೆ ಯೂಸ್ ಮಾಡ್ಕೊತಾ ಇಲ್ಲ, ಯಾರಿಗೆ ರೇಷನ್ ಕಾರ್ಡೇ ಇಲ್ಲ, ಅವರಿಗೆ ಪಡಿತರ ಚೀಟಿ ಬಗ್ಗೆ ಇವತ್ತು ಒಂದು ಭರ್ಜರಿ ಗುಡ್ ನ್ಯೂಸೇ ತಗೊಂಡು ಬಂದಿದ್ದೇನೆ. ಎಸ್, ಏನಪ್ಪ ಅಂತಂದರೆ ನಾನು ಶಾರ್ಟ್ಸ್ ಬಿಡ್ತಾ ಇರ್ತೀನಿ, ಬಟ್ ಶಾರ್ಟ್ಸಲ್ಲಿ ನೀವು ಅಷ್ಟು ಬೇಗ ನೋಡಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ ಇವಾಗ ಡೈರೆಕ್ಟ್ ವೀಡಿಯೋನೇ ಮಾಡಿ ಹಾಕ್ತಾ ಇದ್ದೀನಿ. ಫಿಫ್ಟೀನ್ ಡೇಸ್ ಒನ್ಸ್ ಫ್ರೈಡೇ, ಓಕೆನಾ? ಅರ್ಥ ಆಯ್ತಾ? ಫಿಫ್ಟೀನ್ ಡೇಸ್ ಒನ್ಸ್ ಫ್ರೈಡೇ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಆನ್ಲೈನಲ್ಲಿ ಹೊಸ ರೇಷನ್ ಕಾರ್ಡ್ಗಳು ಬಿಡ್ತಾ ಇದ್ದಾರೆ, ಓಕೆನಾ? ಆನ್ಲೈನಲ್ಲಿ ಹೊಸ ರೇಷನ್ ಕಾರ್ಡು ಅಂತಂದರೆ ಬಿ ಪಿ ಎಲ್ ಕಾರ್ಡು ಆಗಲಿ, ಎ ಪಿ ಎಲ್ ಕಾರ್ಡ್ ಆಗಲಿ, ನೀವು ಯಾವುದೇ ತುಂಬ ಜನ ಬಡವ್ರ ಹತ್ರ ರೇಷನ್ ಕಾರ್ಡೇ ಇಲ್ಲ. ಇವಾಗ ಎಷ್ಟು ಹೆಂಗಾಗಿದೆ ಅಂತಂದರೆ ರೇಷನ್ ಕಾರ್ಡು ಮುಂಚೆ ಎಲ್ಲ ವರ್ಷ ಪೂರ್ತಿ ವರ್ಷ ಇಡೀ ಆನ್ಲೈನಲ್ಲಿ ಬಿಡ್ತಾಯಿದ್ರು, ಬಟ್ ಇವಾಗ ಆ ಥರ ಮಾಡ್ತಾ ಇಲ್ಲ.
ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಆವಾಗ ಅವಾಗ ಜಸ್ಟ್ ಮೆಡಿಕಲ್ ಎಮರ್ಜೆನ್ಸಿಗೆ ಮೆಡಿಕಲ್ ಎಮರ್ಜೆನ್ಸಿಗೆ ಅಂತ ಮಾತ್ರ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಹೊಸ ಕಾರ್ಡ್ಗಳನ್ನ ಅಪ್ಲೈ ಮಾಡೋಕ್ಕೆ ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ಪ್ಲೀಸ್ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳೋರು ಯಾರ್ಯಾರು ಇದ್ದೀರಾ ಅವ್ರು ಹೋಗಿ ನಿಮ್ಮ ನಿಮ್ಮ ಹತ್ತಿರದ ಆನ್ಲೈನಲ್ಲಿ ಬಿಟ್ಬಿಡ್ತಾರೆ. ನೀವು ಥಂಬ್ ಕೊಡಬೇಕು ಅಂತ ಹತ್ತಿ ಆನ್ಲೈನು ಬೆಂಗಳೂರನ್ನಾಗಲಿ, ಕರ್ನಾಟಕವನ್ನಾಗಲಿ, ಗ್ರಾಮವನ್ನಾಗಲಿ ಅಥವಾ ಯಾವುದೇ ಸೈಬರ್ ಝೋನ್ ಆಗಲಿ ಅಲ್ಲಿ ಹೋಗಿ ನೀವು ಏನು ಮಾಡಿ ಅಂತಂದರೆ ಇನ್ಕಮ್ ಸರ್ಟಿಫಿಕೇಟು, ಆಧಾರ್ ಕಾರ್ಡ್, ನಿಮ್ಮದು ಇನ್ಕಮ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡ್ನ ತೊಗೊಂಡು ಹೋಗಿ ನೀವೇನು ಮಾಡಿ ಅಂತಂದರೆ ರೇಷನ್ ಕಾರ್ಡ್ನ ಬಿ ಪಿ ಎಲ್ ಕಾರ್ಡ್ ಆಗಲಿ, ಎ ಪಿ ಎಲ್ ಕಾರ್ಡ್ ಆಗಲಿ, ಅಂತ್ಯೋದಯ ಕಾರ್ಡ್ ಆಗಲಿ, ಯಾವುದೇ ಒಂದು ಕಾರ್ಡ್ನ ನೀವು ಇವಾಗ ಏನು ಅಂತ್ಯೋದಯ ಕಾರ್ಡ್ ಬರ್ತಾ ಇಲ್ಲ, just A P L B P L ಎರಡು ಮಾತ್ರ ಇರೋದು. ಸೊ ಹಾಗಾಗಿ ನೀವು ಏನಾದರೂ I T returners I T pay ಮಾಡ್ತೀರಾ ಅಂತಂದರೆ ಎ ಪಿ ಎಲ್ ಕಾರ್ಡ್ ಮಾಡಿಸ್ಕೊಳ್ಳಿ. ನೀವೇನು ಇಲ್ಲ, ಜಸ್ಟ್ ಬಡವರು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದರೆ B P L card apply ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗುವ ದಾಖಲೆಗಳು ಆಧಾರ್ ಕಾರ್ಡು ಮತ್ತು ಇನ್ಕಮ್ ಸರ್ಟಿಫಿಕೇಟು. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗಬೇಕು, ಒಬ್ರು ಇಲ್ಲ ಅಂದರೂ ಆಗಲ್ಲ. ಸೊ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗಬೇಕು ಮತ್ತು ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು ತಗೊಂಡೋಗಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಮತ್ತು ಎಲ್ಲರೂ ತಂದು ಕೊಡಬೇಕು, ಅದಕ್ಕೆ ಎಲ್ಲರೂ ಹೋಗಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಎವ್ರಿ ಫ್ರೈಡೇ ಕರೆಕ್ಟ್ ಮೂರು ಗಂಟೆಗೆ ಬಿಡ್ತಾರೆ, ಹನ್ನೆರಡು ಗಂಟೆಗೆ ಬಿಡ್ತಾರೆ ಇಲ್ಲ ಮೂರು ಗಂಟೆಗೆ ಬಿಡ್ತಾರೆ, ನೀವು ಚೆಕ್ ಮಾಡ್ಕೊಳ್ಳಿ ಅದನ್ನು. ಯಾಕಂದರೆ ಎಕ್ಸಾಕ್ಟ್ ಟೈಮಿಂಗ್ಸ್ ಅಂತ ನನಗೂ ಗೊತ್ತಿಲ್ಲ. ಸೊ ಹಾಗಾಗಿ ಎರಡು ಗಂಟೆ ಮೂರು ಗಂಟೆಗೆ ಬಿಡ್ತಾರೆ ಬಿಟ್ಟರೆ, ಇಲ್ಲ ಹತ್ತು ಗಂಟೆಗೆ ಬಿಡ್ತಾರೆ, ಇಲ್ಲ ಹನ್ನೆರಡು ಗಂಟೆಗೆ ಬಿಡ್ತಾರೆ. ಇದು ಮೂರು ಟೈಮಿಂಗ್ಸ್ ಇದೆ ಹೊಸ ರೇಷನ್ ಕಾರ್ಡ್ ಬಿಡೋದು. ನನಗೆ ವಾಸ್ತವ ಏನು ಅಂತ ನಾನು ಹೋದ್ಮೇಲೆ ಗೊತ್ತಾಗುತ್ತೆ ನನಗೆ ಯಾವಾಗ ಬಿಡ್ತಾರೆ ಅಂತ. ಅವಾಗ ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಬ್ಯುಸಿಯಲ್ಲಿ ನಾನೇ ಇರ್ತೀನಿ, ಜನಗಳಿಗೆ ಕರಿಬೇಕು, ರೇಷನ್ ಕಾರ್ಡ್ ಅಪ್ಲೈ ಮಾಡಬೇಕು ಅಂತ, ಅದಕ್ಕೆ ನನಗೆ ಆಗಲ್ಲ. ಅದಕ್ಕೆ ನಾನು ಮುಂಚೆನೇ ವೀಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಇನ್ನು ಯಾರ್ಯಾರು ಗೃಹಲಕ್ಷ್ಮಿ ಅಮೌಂಟ್ ತೊಗೊಂಡಿಲ್ಲ ಅವರೆಲ್ಲ ಏನು ಮಾಡಿ ಅಂತಂದರೆ ಇವಾಗ ಅಂತ ಟೈಮ್, ಇವಾಗ ಗೃಹಲಕ್ಷ್ಮಿ ಅಮೌಂಟ್ ತೊಗೊಳ್ಳೋ ಟೈಮ್ ಬಂದಿದೆ. ಬೇಗ ಬೇಗ ಹೋಗಿ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಕೊಳ್ಳಿ, ಅಂದರೆ ಪಡಿತರ ಚೀಟಿಗೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.